ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ bengaluru bulls ಬಂದ್ಬಿಟ್ಟು ಯು ಮುಂಬಾದ ಎದುರಿಗೆ ತನ್ನ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಮೂರನೇ ಪಂದ್ಯವನ್ನು ಆಡಲಿದೆ. ಮತ್ತೆ ನಮ್ಮ ಬುಲ್ಸ್ ಅವರು ಈಗಾಗಲೇ ಆಡಿರುವ ಎರಡು ಪಂದ್ಯಗಳಲ್ಲಿ ಕೂಡ ಸೋಲನ್ನಪ್ಪಿದ್ದು, ಇನ್ನು ಯು ಮುಂಬಾದ ಎದುರಿನ ಪಂದ್ಯ ನಮಗೆ ಆಲ್ಮೋಸ್ಟ್ ಆಗಿ do or die ಪಂದ್ಯವಾಗಿದೆ. ಹಾಗಾಗಿ ಏನಾದರೂ ಮಾಡಿ ನಾವು ಈ ಪಂದ್ಯವನ್ನು ಗೆಲ್ಲಲೇಬೇಕು. ಆದರೆ ಇನ್ನೊಂದು ಕಡೆಯಲ್ಲಿ ಯು ಮುಂಬಾದವರು ತಾನು ಆಡಿರುವ ಮೂರು ಪಂದ್ಯದಲ್ಲಿ ಎರಡರಲ್ಲಿ ಗೆದ್ದಿದ್ದು, ಒಂದು ಪಂದ್ಯದಲ್ಲಿ ಟೈ ಬ್ರೇಕರಲ್ಲಿ ಸೋತಿದ್ರು. ಹಾಗಾಗಿ ಇವರೊಂದು ತುಂಬಾನೇ ಉತ್ತಮವಾದ ಪೊಸಿಷನ್ ಅಲ್ಲಿ ಇದ್ದಾರೆ. ಅಂದರೆ ಯು ಮುಂಬಾದವರು ನಮಗೆ ಈ ಬಾರಿ ತುಂಬಾನೇ ಬಲಿಷ್ಠವಾಗಿ ಕಾಣಿಸ್ತಾ ಇದ್ದು, ನಮ್ಮ ಬೆಂಗಳೂರು ಬುಲ್ಸಿಗೆ ಇವರನ್ನು ಸೋಲಿಸಲು ಸ್ವಲ್ಪ ಕಷ್ಟವಾಗಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಮ್ಮ bengaluru bulls ಮತ್ತು ಯು ಮುಂಬಾದ ಪಂದ್ಯದ ಪ್ರಿವ್ಯೂವನ್ನು ಮಾಡೋಣ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲಿಗೆ ನಾವಿಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡೋದಾದರೆ ಈ ಮುಂಬೈದವರು ಇಲ್ಲಿ ಮೂರು ಪಂದ್ಯಗಳಲ್ಲಿ ಎರಡರಲ್ಲಿ ಗೆದ್ದು ನಾಲ್ಕನೆಯ ಸ್ಥಾನದಲ್ಲಿ ಇದ್ದಾರೆ. ಆದರೆ ಅದೇ ನಮ್ಮ bengaluru bulls ಇಲ್ಲಿ
ಆಡಿರುವ ಎರಡೂ ಪಂದ್ಯಗಳಲ್ಲಿ ಕೂಡ ಸೋತು ಹನ್ನೊಂದನೆಯ ಸ್ಥಾನದಲ್ಲಿ ಇದ್ದಾರೆ.
ಹಾಗಾಗಿ ಪಾಯಿಂಟ್ಸ್ ಟೇಬಲಲ್ಲಿ ನೋಡಿದರೆ ಯು ಮುಂಬೈದವರು ತುಂಬಾನೇ ಬೆಟರ್ ಪೊಸಿಷನಲ್ಲಿ ಇದ್ದಾರೆ. ಮತ್ತು ಫ್ರೆಂಡ್ಸ್, ನಾವು ಈ ಎರಡೂ ತಂಡಗಳ ಹೆಡ್ ಟು ಹೆಡ್ ಮ್ಯಾಚಸ್ಗಳನ್ನು ನೋಡೋದಾದರೆ ಯು ಮುಂಬಾ ಮತ್ತು bengaluru bulls ಅವರು ಟೋಟಲ್ ಆಗಿ ಇಪ್ಪತ್ತೆರಡು ಪಂದ್ಯವನ್ನು ಆಡಿದ್ದಾರೆ. ಇದರಲ್ಲಿ ನಮ್ಮ ಬುಲ್ಸ್ ಅವರು ಕೇವಲ ಆರು ಪಂದ್ಯವನ್ನಷ್ಟೇ ಗೆದ್ದರೆ ಯು ಮುಂಬಾದವರು ಹದಿನಾರು ಪಂದ್ಯವನ್ನು ಗೆದ್ದಿದ್ದಾರೆ. ಹಾಗಾಗಿ ಇಲ್ಲಿ ಹೆಡ್ ಟು ಹೆಡ್ಡಲ್ಲಿ ಕೂಡ ಯು ಮುಂಬಾದವರು ತುಂಬಾನೇ ಎದುರು ಇದ್ದಾರೆ.
ಆದರೆ ಇದು ಎಲ್ಲ ಮುಂಚಿನ ಸೀಸನ್ಗಳ ಕಥೆಯಾಗಿದ್ದು,
ನಾವು ಈ ಸೀಸನ್ ಬಗ್ಗೆ ಮಾತಾಡೋದಾದರೆ
ಮೊನ್ನೆ ನಡೆದ ದಬಂಗ್ ದೆಲ್ಲಿಯ ಮುಂದಿನ ಪಂದ್ಯದಲ್ಲಿ ನಮ್ಮ ಬುಲ್ಸ್ನ ರೇಡರ್ಗಳು ಮತ್ತು ಡಿಫೆಂಡರ್ಗಳು ತುಂಬಾನೇ ಒಂದು ಕಳಪೆಯಾದಂಥ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಅಂದರೆ ನಮ್ಮ ಬುಲ್ಸ್ ಇಲ್ಲಿ ಸ್ಟಾರ್ಟಿಂಗ್ನ ಕೆಲವೇ ಕೆಲವು ನಿಮಿಷಗಳಲ್ಲಿ ಆಲ್ಔಟ್ ಆಗಿದ್ದು, ನಾವು ಈ ಥರದೊಂದು ಕಬಡ್ಡಿಯನ್ನು ಆಡಿದರೆ ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ಗೆಲ್ಲಲು ತುಂಬಾನೇ ಕಷ್ಟವಾಗುತ್ತೆ.
ಅದೇ ಫ್ರೆಂಡ್ಸ್, ನಾವಿಲ್ಲಿ ಯು ಮುಂಬಾದ ಬಗ್ಗೆ ಮಾತಾಡೋದಾದ್ರೆ ಯು ಮುಂಬಾದ ತಂಡೆಯಲ್ಲಿ ಆಲ್ರೌಂಡ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದ್ದು ಇವರು ಒಂದು ಉತ್ತಮವಾದ ಟೀಮ್ ವರ್ಕ್ ಅನ್ನು ತೋರಿಸ್ತಾ ಇದ್ದಾರೆ. ಮತ್ತು ಅದರಲ್ಲಿ ಕೂಡ ಅಜಿತ್ ಚೌಹಾಣ್ ಅವರೊಂದು ಉತ್ತಮವಾದ ಫಾರ್ಮ್ ಅಲ್ಲಿದ್ದು ಕಳೆದ ಮೂರು ಪಂದ್ಯಗಳಲ್ಲಿ ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ.
ಮತ್ತು ಇವರ ಡಿಫೆನ್ಸಲ್ಲಿ ಕೂಡ ಲೋಕೇಶ್ ಗೋಸ್ಲಿ ಅವರು ಉತ್ತಮವಾದ ಪರ್ಫಾರ್ಮೆನ್ಸನ್ನು ಕೊಡುತ್ತಾ ಇದ್ದು, ಕ್ಯಾಪ್ಟನ್ ಸುನಿಲ್ ಕುಮಾರ್ ಅವರು ಕೂಡ ಸಿಚುವೇಶನ್ಗೆ ತಕ್ಕಂತೆ ಪರ್ಫಾರ್ಮೆನ್ಸನ್ನು ಕೊಡುತ್ತಾ ಇದ್ದಾರೆ.
ಹಾಗಾಗಿ ಈ ತಂಡವು ತುಂಬಾನೇ ಬ್ಯಾಲೆನ್ಸ್ ಆಗಿ ಕಾಣಿಸ್ತಾ ಇದ್ದು ನಮ್ಮ ಬುಲ್ಸಿಗೆ ಇವರ ಮುಂದೆ ಗೆಲ್ಲಲು ತುಂಬಾನೇ ಕಷ್ಟವಿದೆ. ಯಾಕೆಂದರೆ ಇವರ ಕಾನ್ಫಿಡೆನ್ಸ್ ತುಂಬಾನೇ ಜಾಸ್ತಿ ಇರುತ್ತೆ. ಇವರು ಎರಡು ಪಂದ್ಯವನ್ನು ಗೆದ್ದಿದ್ದು ಕಳೆದ ಪಂದ್ಯದಲ್ಲಿ ಟೈ ಬ್ರೇಕರಲ್ಲಿ ಸೋತಿದ್ದರು. ಆದರೆ ನಮ್ಮ ಬುಲ್ಸ್ ಅವರು ಮೊದಲ ಪಂದ್ಯದಲ್ಲಿ ಟೈ ಬ್ರೇಕರಲ್ಲಿ ಸೋತಿದ್ರೆ ಕಳೆದ ಪಂದ್ಯದಲ್ಲಿ ದಬಂಗ್ ದೆಲ್ಲಿಯ ಮುಂದೆ ಒನ್ ಸೈಡೆಡ್ ಆಗಿ ಸೋತಿದ್ದಾರೆ. ಹಾಗಾಗಿ ನಮ್ಮ ಬುಲ್ಸಿನ ಕಾನ್ಫಿಡೆನ್ಸ್ ಅಂತೂ ತುಂಬಾನೇ ಲೋ ಇರುತ್ತೆ. ಮತ್ತೆ ಈ ಮುಂಬೈದ ಎದುರಿನ ಪಂದ್ಯದಲ್ಲಿ ನಮ್ಮ ಯೋಗೇಶ್ ದಯ್ಯ ಮತ್ತು ಅಂಕುಶ್ ರಾಠಿ ಅವರು ಫಾರ್ಮ್ಗೆ ಬರಬೇಕು. ಯಾಕೆಂದರೆ ಕಳೆದ ಪಂದ್ಯದಲ್ಲಿ ಯೋಗೇಶ್ ದಯ್ಯಾರವರು ಕೇವಲ ಎರಡು ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ್ದಾರೆ, ಅಂಕುಶ್ ರಾಠಿ ಅವರು ಒಂದೇ ಒಂದು ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿಲ್ಲ. ಹಾಗಾಗಿ ಇದು ಕೂಡ ತುಂಬಾ ಮುಖ್ಯ ರೀಸನ್ ಆಯಿತು ನಾವು ಈ ಪಂದ್ಯವನ್ನು ಸೋಲಲು. ಮತ್ತೆ ಇನ್ನೊಂದು ಕಡೆ ನಮ್ಮ ರೇಡರ್ಗಳಾಗಿರುವ ಅಲಿರೇಜಾ ಮಿರ್ಜಾಯಿನ್ ಮತ್ತು ಆಶೀಶ್ ಮಲಿಕ್ ಅವರು
ಒಂದು ಡೀಸೆಂಟ್ ಆದಂಥ ಪರ್ಫಾರ್ಮೆನ್ಸನ್ನು ಕೊಡುತ್ತಾ ಇದ್ದು,
ಇವತ್ತಿಲ್ಲಿ ಆಕಾಶ್ ಶಿಂದೆ ಅವರು ಕೂಡ ಒಂದು ಸೂಪರ್ ಟೆನ್ ಅನ್ನು ಕಂಪ್ಲೀಟ್ ಮಾಡಿದರೆ ನಾವು ಈ ಪಂದ್ಯವನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಗೆಲ್ಲುತ್ತೇವೆ. ಒಟ್ಟಾರೆ ಹೇಳಬೇಕಾದ್ರೆ ನಮ್ಮ bengaluru bullsನ ಎಲ್ಲ ಆಟಗಾರರು ಒಟ್ಟಾಗಿ ಪರ್ಫಾರ್ಮೆನ್ಸನ್ನು ಕೊಡಬೇಕು. ಈಗ ನನ್ನ ಕೊನೆಗೆ ನನ್ನ ಪ್ರೆಡಿಕ್ಷನ್ ಅನ್ನು ಹೇಳಬೇಕಾದ್ರೆ, ನನ್ನ ಪ್ರಕಾರ ಅಂತೂ ಈ ಪಂದ್ಯದಲ್ಲಿ ಪುನಃ ಆಕಾಶ್ ಶಿಂದೆ ಅವರು ಸೂಪರ್ ಟೆನ್ ಅನ್ನು ಕಂಪ್ಲೀಟ್ ಮಾಡಲಿದ್ದು, ಯೋಗೇಶ್ ದಯ್ಯ ಅಥವಾ ಅಂಕುಶ್ ರಾಠಿಯಲ್ಲಿ ಯಾರಾದರೂ ಒಬ್ಬರು ಹೈಫೈನ್ ಕೂಡ ಕಂಪ್ಲೀಟ್ ಮಾಡುತ್ತಾರೆ. ಮತ್ತು ಕೊನೆಗೆ ಈ ಪಂದ್ಯವನ್ನು ಬಂದುಬಿಟ್ಟು ನಮ್ಮ bengaluru bulls ಗೆಲ್ಲುತ್ತೆ ಅಂತ ನನ್ನ ಪ್ರಿಡಿಕ್ಷನ್. ಮತ್ತು ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ ಏನಾಗಬಹುದು ಅಂತ ನನಗೆ ಇಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.